ನಮಸ್ತೆ ಸ್ನೇಹಿತರೆ, ನಿಮ್ಮೆಲ್ಲರ ಹಿತೈಷಿ, ಆಧ್ಯಾತ್ಮಿಕ ಚಿಂತಕ, ಶಿಕ್ಷಕ ಚಿತ್ತ ಚೇತನ. ಸ್ನೇಹಿತರೆ, ವಿಚಾರವನ್ನ ಮುಂದುವರಿಸೋದಕ್ಕಿಂತ ಮುಂಚೆ ದಯಮಾಡಿ ನಮ್ಮ ಚಾನಲನ್ನು ನೀವು ಮೊದಲನೇ ಬಾರಿ ಭೇಟಿಯಾಗಿದ್ದರೆ ತಪ್ಪದೇ ಮರೆಯದೆ ಸಬ್ಸ್ಕ್ರೈಬ್ ಮಾಡಿ, like ಮಾಡಿ, Comment ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನನ್ನ ವಾಟ್ಸಪ್ ನಂಬರ್ಗೆ Voice ಮೆಸೇಜು ಕೂಡ ಕಳಿಸಬಹುದು. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಿಳಿಸೋದ್ರ ಜೊತೆಗೆ ಈ ವಿಡಿಯೋವನ್ನು ನಿಮ್ಮೆಲ್ಲ ಸ್ನೇಹಿತರಿಗೆ, ಆತ್ಮೀಯರಿಗೆ ತಪ್ಪದೆ ಶೇರ್ ಮಾಡಿ. ಸತ್ವಭರಿತವಾದ ವಿಚಾರಗಳನ್ನು ದಿನನಿತ್ಯ ಜೀವನದಲ್ಲಿ ಅಭಿವೃದ್ಧಿ ಸಮೃದ್ಧಿ ಹೊಂದೋದಕ್ಕೋಸ್ಕರ ನಿಮಗೆ spiritual knowledge, spiritual life knowledge ಇದನ್ನು ಕೊಡ್ತಾ ಇರ್ತೀನಿ. ನಿಮ್ಮ ಮನಮಸ್ತಿಷ್ಕಗಳು ದಿನನಿತ್ಯ ಶಾರ್ಪ್ ಮಾಡುವಂತಹ ಅತ್ಯದ್ಭುತವಾದ ಚಾನಲ್ ಇದು, ಸುಭೋಧಿನಿ ಡಿವೈನ್ ಹೀಲಿಂಗ್ ಸೆಂಟರ್ ಅಂತ. ಆದ್ದರಿಂದ ಈ ವಿಡಿಯೋವನ್ನು ಗಮನ ಕೊಟ್ಟು ಕೇಳಿ, ಸಾಧ್ಯವಾದರೆ ಎರಡೆರಡು ಬಾರಿ ಕೇಳಿ. ನಾನು ಹೇಳೋ ವಿಚಾರಗಳು ನಿಮ್ಮ ಜೀವನವನ್ನು ಬದಲಾವಣೆ ಮಾಡಬಹುದು, ಪರಿವರ್ತನೆ ಮಾಡಬಹುದು, ರೂಪಾಂತರಣ ಕೂಡ ಮಾಡಬಹುದು. ಸ್ನೇಹಿತರೆ, ನೀವು ಕೇಳಿರುವಂತಹ ಪ್ರಶ್ನೆ, ಗುರುಗಳೇ, ನಾನು ಎಜುಕೇಷನ್ ಮುಗಿಸಿ ಸುಮಾರು ಒಂದು 5-10 ವರ್ಷ ಆಗಿದೆ, ನನಗೀಗ 28 ವರ್ಷ ವಯಸ್ಸು, ಆದರೂ ನಾನು ಯಶಸ್ಸು ಗಳಿಸ್ತಾ ಇಲ್ಲ, ಕೀರ್ತಿ ಗಳಿಸ್ತಾ ಇಲ್ಲ, ಏನೇನೋ ಶತಪ್ರಯತ್ನ ಮಾಡ್ತಾ ಇದ್ದೀನಿ, ಯಾಕಾಗ್ತಾ ಇಲ್ಲ, ದಯಮಾಡಿ ಉತ್ತರ ಕೊಡಿ ಅಂತ. ಸ್ನೇಹಿತರೆ, ಖಂಡಿತವಾಗ್ಲೂ ಇದು ಉತ್ತರ ಕೊಡ್ತೀನಿ. ನಿಮಗೆ ಒಂದು 5 ಅದ್ಭುತವಾದಂತಹ ಸೂತ್ರಗಳನ್ನು ಹೇಳ್ಕೊಡ್ತೀನಿ. ಸೂತ್ರ ಅಲ್ಲ, ರಹಸ್ಯಗಳು, ತಂತ್ರಗಳು, ಯುಕ್ತಿಗಳನ್ನು ಹೇಳ್ಕೊಡ್ತೀನಿ. ಇದನ್ನು ತಿಳ್ಕೊಳ್ಳಿ, ಬರೀ ತಿಳ್ಕೊಳ್ಬೇಡಿ, ಇದನ್ನು ಅಳವಡಿಸ್ಕೊಳ್ಳಿ. ಖಂಡಿತವಾಗ್ಲೂ ನೀವು ಬೆಳೆದೇ ಬೆಳಿತೀರ. ನೀವು 5 ಜನ ಕಳ್ತನ ಮಾಡುವಂತಹ ಸ್ನೇಹಿತರ ಜೊತೆ ಇದ್ದರೆ ಆರನೇವರು ನೀವೇ ಕಳ್ತನ, ಕಳ್ಳರು ನೀವು, ಖಂಡಿತವಾಗ್ಲೂ ಕಳ್ಳರಾಗ್ತೀರ. 5 ಜನ ಜ್ಞಾನಿಗಳ ಬಳಿ ನೀವಿದ್ದರೆ ಆರನೇವರು ನೀವು ಜ್ಞಾನಿ ಆಗ್ತೀರ. 5 ಜನ ನೀವು ಬುದ್ಧಿವಂತರ ಜೊತೆ ಇದ್ದರೆ ಆರನೇವರು ಬುದ್ಧಿವಂತರು ನೀವು ಹಾಗೇ ಆಗ್ತೀರ. 5 ಜನ ಯಾರು ಬಿಸ್ನೆಸ್ ಮ್ಯಾನ್ಗಳಿದ್ದಾರೆ ಇವ್ರ ಜೊತೆ ನೀವು ಒಡನಾಟದಲ್ಲಿದ್ದರೆ ಆರನೇ ಬಿಸ್ನೆಸ್ ಮ್ಯಾನ್ ನೀವು ಹಾಗೆ ಆಗ್ತೀರ. 5 ಜನ ದಡ್ಡನ ಮಕ್ಕಳ ಜೊತೆ ಸೇರ್ಕೊಳ್ಳಿ, ಆರನೇ ದಡ್ಡನ ಮಕ್ಕಳು ನೀವೇ ಆಗ್ತೀರ. 5 ಜನ ದುಶ್ಚಟಗಳನ್ನು ಕಲ್ತಂತವ್ರು, ವ್ಯಸನಿಗಳು, ಸ್ಮೋಕ್ ಮಾಡ್ತಾರೆ, ಡ್ರಿಂಕ್ಸ್ ಮಾಡ್ತಾರೆ, ಪಾನ್ ಪರಾಗ್ ಅದೇನೋ ತುಟಿ ಕೆಳಗಡೆ ಇಡ್ತಾರೆ, ಈ ರೀತಿ ಎಲ್ಲ ಆಗ್ತಾರೆ. 5 ಜನ, ಆರನೇವ್ರು ನೀವು ಹಾಗೆ ಆಗ್ತೀರ, ಖಂಡಿತವಾಗ್ಲೂ ಆಗ್ತೀರ. 5 ಜನ ಸಮಯ ವ್ಯರ್ಥ ಮಾಡೋರ ಜೊತೆ ಸೇರಿ ಆರನೇವರು ನೀವು ಸಮಯ ವ್ಯರ್ಥ ಮಾಡೋರು ಹಾಗೆ ಆಗ್ತೀರ.
5 ಜನ ನೀವು ಅತ್ಯದ್ಭುತವಾದ ಸ್ಪೆಷಲಿಸ್ಟ್ ಎಕ್ಸ್ಪರ್ಟ್, ಅವರ ವೃತ್ತಿರಂಗದಲ್ಲಿ ಪರಿಣಿತಿಯನ್ನು ಹೊಂದಿರೋರ ಜೊತೆ ಸೇರ್ಕೊಳ್ಳಿ, ಆರನೇವ್ರು ನೀವು ಹಾಗೆ ಆಗ್ತೀರ. 5 ಜನ ಯಾರ್ಯಾರು ಪ್ರೀತಿ ಮಾಡುವಂತಹವ್ರು ಇರ್ತಾರೆ, ಆರೈಕೆ ಕಾಳಜಿ ಮಾಡುವಂಥವ್ರು ಇರ್ತಾರೆ, ಇವ್ರ ಜೊತೆ ಇರಿ, ಆರನೇವರು ನೀವು ಪ್ರೀತಿಸೋರಾಗ್ತೀರ, ನೀವು ಕಾಳಜಿ ಆರೈಕೆ ಮಾಡ್ತೀರ. 5 ಜನ ಬೈಗುಳಗಳು ಬೈತಾರೆ, ಕೆಟ್ಟ ಕೆಟ್ಟದಾಗ ಅವಾಚ್ಯ ಶಬ್ದಗಳಲ್ಲಿ ಬೈತಾನೆ ಇರ್ತಾರೆ, ಅವ್ರ ಜೊತೆ ನೀವಿರಿ, ಆರನೇವರು ನೀವು ಬೈಗುಳ ಬೈದನ್ನ ಕಲ್ತ್ಕೊಳ್ತೀರ. ಈ 5 ಜನ ಅಂತ ನಾನು ಏನು ಹೇಳ್ತಾ ಇದ್ದೀನಿ ಅಂದರೆ, ಇಷ್ಟು ಜನ ಸಾಕು ನಿಮ್ಮ ಜೀವನವನ್ನು ಬದಲಾಯಿಸೋದಕ್ಕೆ, ಪರಿವರ್ತನೆ ಮಾಡೋದಕ್ಕೆ, ರೂಪಾಂತರಣ ಮಾಡೋದಕ್ಕೆ. ಯಾಕೆ ನಾನು ಇನ್ನೂ 10 ವರ್ಷ ಆದರೂ ಸಕ್ಸಸ್ ಆಗಲಿಲ್ಲ ಅಂತಂದರೆ, ಈ 5 ಜನ ಇದಾರಲ್ಲ, ಇದರಲ್ಲಿ ನೆಗೆಟಿವ್ ವ್ಯಕ್ತಿಗಳು ಇದ್ದಾರೆ, ಪಾಸಿಟಿವ್ ವ್ಯಕ್ತಿಗಳು ಇದ್ದಾರೆ. ನೆಗೆಟಿವ್ ವ್ಯಕ್ತಿಗಳಿದ್ದರೆ ಆರನೇವ್ರು ನೀವೇ, ಅನ್ಸಕ್ಸಸ್ಫುಲ್ ಸಾಂಗತ್ಯ ಹೊಂದಿದ್ದೀರಾ ನೀವು, ಅದಕ್ಕೋಸ್ಕರ ಬೆಳೆದಿಲ್ಲ. ಸಕ್ಸಸ್ಫುಲ್ ಪರ್ಸನ್ ಜೊತೆ ಒಡನಾಟ ಇಟ್ಕೊಳ್ಳಿ, ಆರನೇವ್ರು ನೀವೇ. ಇಲ್ಲ ಐದೇ ಬೆರಳು ಕಾಣಿಸ್ತಾ ಇದೆ ನೋಡಿ, ಇಲ್ಲಿದೆ ಆರನೇವರು, ಇದ್ರ ಜೊತೆಲಿಲ್ಲ, ಇದ್ರ ಜೊತೆಲಿದ್ರೆ ಆರನೇ ಬೆರಳು ಕೂಡ ಬರ್ತದೆ. ಯಾವಾಗ ಇದು ನಿಮಗೆ ಅರ್ಥ ಆಗುತ್ತೋ ಖಂಡಿತವಾಗ್ಲೂ ನೀವು ಕೂಡ ಉದ್ಧಾರ ಆಗ್ತೀರ. ಇದನ್ನು ಚೆನ್ನಾಗಿ ತಿಳ್ಕೊಳ್ಳಿ. ಸಾಂಗತ್ಯ ಬಹಳ ಬಹಳ ಅತ್ಯದ್ಭುತವಾದ ಜಗತ್ತಿಗೆ ಕೊಡುಗೆಯನ್ನು ಕೊಡುತ್ತೆ. ಅದಕ್ಕೋಸ್ಕರ ಯಾರ ಜೊತೆ ನಾನು ಇರಬೇಕು, ಯಾರ ಜೊತೆ ನಾನು ಇರಬಾರ್ದು, ನಾನು ಏನನ್ನ ಮಾಡಬೇಕು, ಏನನ್ನ ಮಾಡಬಾರ್ದು, ಇದನ್ನು ತಿಳ್ಕೊಳ್ಳಿ. ದೊಡ್ಡವರು ಸುಮಾರು ಶತಶತಮಾನಗಳಿಂದ ಹೇಳ್ಕೊಂಡು ಬಂದಿದ್ದಾರೆ, ಮುಂದೆ ಗುರಿ ಹಿಂದೆ ಗುರು ಇರಬೇಕು ಅಂತ. ಇದನ್ನ ತಲೆಗೆ ಹೋಗೋದಿಲ್ಲ, ಯಾರಿಗೂ ತಲೆಗೆ ಹೋಗೋದಿಲ್ಲ. ಮುಂದೆ ಗುರಿನೂ ಇಟ್ಕೊಳ್ಳೋದಿಲ್ಲ, ಹಿಂದೆ ಗುರುನೂ ಇಟ್ಕೊಳ್ಳೋದಿಲ್ಲ. ಕೆಲವರು ಅವನಿಗೆ ಯಾಕೆ ಫೀಸ್ ಕೊಡಬೇಕು ಅಂತಾರೆ. ಅವನಿಗೇನು ಫೀಸ್ ಕೊಡೋದು ನನಗೆ ಗೊತ್ತಿಲ್ಲ. ಖಂಡಿತವಾಗ್ಲಪ್ಪ ನಿನಗೆ ಎಲ್ಲ ಗೊತ್ತು, ಅದಕ್ಕೋಸ್ಕರ ನೀನು ಎಲ್ಲಿದೆಯಾ ಅಲ್ಲೇ ಇದೆಯಾ, ಯಾರ್ಯಾರು ಎಲ್ಲೆಲ್ಲಿ ಇರ್ಬೇಕು ಅವ್ರವ್ರು ಅಲ್ಲಲ್ಲಿ ಇರ್ತಾರೆ. ಯಾಕೆಂದರೆ ಈ ರೀತಿ ಮಾಡುವಂತಹ ವ್ಯಕ್ತಿಗಳು ಇವರೆಲ್ಲರೂ ಕೂಡ ಯಾರು ಮುಂದೆ ಗುರಿ ಹಿಂದೆ ಗುರು ಇರ್ತಾರೆ, ಖಂಡಿತವಾಗ್ಲೂ ಇವರು ಬೆಳೆದೇ ಬೆಳೀತಾರೆ. ಯಾಕೆಂದರೆ ಹಿಂದೆ ಗುರು ನಿಮಗೆ ಅಲೈನ್ಮೆಂಟ್, ನ್ಯಾವಿಗೇಷನ್ ಇದ್ದಂಗೆ. ಪಕ್ಕದಲ್ಲಿ ತಿರುಗಿದ್ರೆ ತಲೆ ಮೇಲೆ ಒಂದು ಹೊಡಿತಾನೆ, ಐ ಸೀದಾ ನೋಡು ಅಂತ, ಮುಂದೆ ನೋಡ್ಕೊಂಡು ಹೋಗ್ಬೇಕು. ನಿಮ್ಗೆ ಹೇಳಿರ್ತಾನೆ ಇಲ್ಲಿ ಅಡ್ಡ ರಸ್ತೆ ಸಿಗುತ್ತೆ, second, fourth, third, 10th, 11th, 12th ಅಂತ. ಅದಾದಮೇಲೆ ನಿನ್ನ ಡೆಸ್ಟಿನೇಷನ್ ರೀಚ್ ಆಗ್ತೀಯ ಅಂತ. ಅಡ್ರಸ್ತೆ ನೋಡೋದಕ್ಕೆ ಮಾತ್ರ ನಿಮ್ಗೆ ಐಡೆಂಟಿಫೈ ಆಗಲಿ ಅಂತ ಮಾತ್ರ ಹೇಳಿರ್ತಾನೆ ಹೊರತು ನೀವೇನಾದರೂ ಅಡ್ರಸ್ತೆಗೆ ಹೋದರೆ ನೀವು ಉದ್ಧಾರ ಆಗೋದಿಲ್ಲ. ಅದನ್ನು ನೋಡಿ ಓನ್ಲಿ ಫಾರ್ ಐಡೆಂಟಿಫಿಕೇಷನ್ಗಷ್ಟೆ. ಅದಾದಮೇಲೆ ನೀವು ನೆಕ್ಸ್ಟ್ ಅಡ್ರಸ್ತೆಗ ನೋಡ್ಕೊಳ್ಬೇಕು.
ಗುರು ಪ್ರತಿಯೊಬ್ಬರಿಗೂ ಬೇಕೇ ಬೇಕು. ಗುರು ಅಂತ ನೀವು ಒಪ್ಕೊಳ್ಳಿಲ್ಲ ಅಂದರೆ ಯಾರಾದರೂ ಒಬ್ಬರು ಮಾರ್ಗದರ್ಶಕರನ್ನು ಇಟ್ಕೊಳ್ಳಿ. ಯಾರಾದರೂ coach, life coach or business coach, so family coach, spiritual coach. ನೀವು ಏನೇನು ವೃತ್ತಿರಂಗ ಮಾಡ್ತಾ ಇದ್ದೀರಾ ಅದರಲ್ಲಿ ನೀವು ಮುಂದುವರಿಯೋದಕ್ಕೆ ಯಾರಾದರೂ ಎಕ್ಸ್ಪರ್ಟ್ ಸ್ಪೆಷಲಿಸ್ಟ್ಗಳ ಸಲಹೆಗಳನ್ನು ಕೇಳಿ. ನನ್ನ ಹತ್ರ ಇಲ್ಲಿ ಸಾಕಷ್ಟು ಜನ ಬಿಸ್ನೆಸ್ ಮ್ಯಾನ್ಗಳು ಬರ್ತಾರೆ. ಅವರ ಪ್ರತಿ ತಿಂಗಳು ಏನೇನು ಮಾಡಿದ್ದಾರೆ ಅಂದರೆ ಎಷ್ಟು ಸಂಪಾದನೆ ಆಗಿದೆ, ಎಷ್ಟು ಖರ್ಚಾಗಿದೆ, ಎಷ್ಟು ಉಳಿತಾಯ ಆಗಿದೆ, ಎಷ್ಟು ಹೂಡಿಕೆ ಮಾಡಿದ್ದಾರೆ ಅಥವಾ ಎಲ್ಲಿ ಹೂಡಿಕೆ ಮಾಡಬೇಕು, ಇದನ್ನು ಪ್ರತಿ ತಿಂಗಳು ಬಂದು ಭೇಟಿ ಮಾಡ್ತಾರೆ. ಅವ್ರಿಗೆಲ್ಲವನ್ನ ತಿಳಿಸಿ ತಿಳಿಸಿ ಹೇಳ್ತೀನಿ. ಬಹಳ ಸೂಕ್ಷ್ಮವಾಗಿ ಮೈಕ್ರೋ ಅಬ್ಸರ್ವೇಷನ್ ಅಂತಾರೆ, ತುಂಬ ಸೂಕ್ಷ್ಮಾತಿ ಸೂಕ್ಷ್ಮ ವಿಚಾರಗಳನ್ನು ಅವ್ರಿಗೆ ಹೇಳ್ಕೊಟ್ಟು ಅವರನ್ನು ಅಭಿವೃದ್ಧಿಗೊಳಿಸ್ತೀನಿ. ನಿಮಗೂ ಅವಶ್ಯಕತೆ ಇದ್ದರೆ ಖಂಡಿತವಾಗ್ಲೂ ಬನ್ನಿ. ಡೆಫಿನೆಟ್ಲಿ ನಿರಂತರವಾಗಿ ನಿಮಗೆ ಸರ್ವಿಸ್ ಕೊಡೋದಕ್ಕೆ ರೆಡಿ ಇದ್ದೀನಿ. ವ್ಯಾಪಾರದ ಬ್ರಹ್ಮರಹಸ್ಯಕ್ಕೆ ನೀವು ಕೂಡ ಸೇರ್ಕೊಳ್ಳಿ. ಖಂಡಿತವಾಗ್ಲೂ ನೀವು ಯಾವುದೇ ವ್ಯಾಪಾರ ಮಾಡ್ತಾ ಇದ್ರೂ ಕೂಡ ಅದರಲ್ಲಿ ಅಧಿಕವಾಗಿ ಲಾಭ ಗಳಿಸೋದು ಹೇಗೆ, ನಿಮ್ಮ ವ್ಯಾಪಾರ ವ್ಯವಹಾರವನ್ನು ಅಭಿವೃದ್ಧಿಗೊಳಿಸೋದು ಹೇಗೆ, ಸಮೃದ್ಧಿಗೊಳಿಸೋದು ಹೇಗೆ, ಅದನ್ನು ನಿಮ್ಮ ಸಾಮ್ರಾಜ್ಯವನ್ನು ಹೆಚ್ಚು ನಾಡಿನಾದ್ಯಂತ, ದೇಶದಾದ್ಯಂತ, ಪ್ರಪಂಚದಾದ್ಯಂತ ನಾವು ಬೆಳೆಸೋದು ಹೇಗೆ, ಇದು ಎಲ್ಲ ರಹಸ್ಯಗಳನ್ನು, ಸೂತ್ರಗಳನ್ನು, ತಂತ್ರಗಳನ್ನು, ಯುಕ್ತಿಗಳನ್ನು ಕೂಡ ಹೇಳ್ಕೊಡ್ತೀನಿ. ಮೂಲವಾಗಿ ಮನುಷ್ಯ ಎಲ್ಲಿ ಎಡವುತ್ತಾನೆ ಅಂದರೆ ಮಾರ್ಗದರ್ಶನ ಇಲ್ಲದೇ ಎಡವುತ್ತಾನೆ. ಮಾರ್ಗದರ್ಶನ ಇದ್ದು ಎಡುವುದು ಬಹಳ ಬಹಳ ಕಷ್ಟ, ಖಂಡಿತವಾಗ್ಲೂ ಸಾಧ್ಯವೇ ಇಲ್ಲ. ಅಕಸ್ಮಾತ್ ಎಡುವುದ್ರು ಕೂಡ ಸಾವಿರದಲ್ಲಿ ಒಂದು ಸಲ ಎಡವಬಹುದು. ಯಾರು ಮಾರ್ಗದರ್ಶನ ಇಲ್ಲ ಇವರು ನೀವು 10ರಲ್ಲಿ 7-8 ಸಲ ಬೇಕಾದ್ರೆ ಎಡಬಹುದು. ನೀವು ಗೆಲ್ಲೋ ಸಾಧ್ಯತೆಗಳು ಕೇವಲ ಮೂರೇ ಮೂರು ಇರೋದು. ಆದರೆ ಮಾರ್ಗದರ್ಶನ ಇದ್ದರೆ ನಿಮಗೆ ತುಂಬ ರೇಷಿಯೋ, ಲೋ ರೇಷಿಯೋ ಅಲ್ಲಿ ಕೊಟ್ಟರು ಕೂಡ 3 ಸಲ ನೀವು ಬೀಳಬಹುದು, 7 ಸಲ ಗೆದ್ದೆ ಗೆಲ್ತೀರ. ಖಂಡಿತವಾಗ್ಲೂ ಯಾರನ್ನೋ ಒಬ್ಬರನ್ನ ಮಾರ್ಗದರ್ಶಕರನ್ನಾಗಿಟ್ಕೊಳ್ಳಿ. ಮಾರ್ಗದರ್ಶನ ಇಲ್ಲದೇನೆ ಖಂಡಿತವಾಗ್ಲೂ ಸಾಧ್ಯವಿಲ್ಲ. ಇಲ್ಲಿ ಮಾರ್ಗದರ್ಶಕರು ಅಂತಂದರೆ ಏನು ಅಂದರೆ, ಎತ್ತಿನ ಗಾಡಿ ಇದೆ, ಎತ್ತಿದೆ, ಎತ್ತಿಗೆ ಒಡೆಯೋದಕ್ಕೆ ಚಾಟಿ ಇಲ್ಲ. ಈ ಚಾಟಿ ಏನಾದರೂ ಇಲ್ಲದೆ ಹೋದರೆ ಎತ್ತನ್ನು ಕಂಟ್ರೋಲ್ ಮಾಡೋದು ಬಹಳ ಕಷ್ಟ. ನೀವು ಹಸುಗೆ ಹೊಡಿದೇ ಹೋದ್ರೂ ಪರವಾಗಿಲ್ಲ, ಆ ಒಂದು ಸಲ ಹಿಂಗೆ ಸೌಂಡ್ ಮಾಡಿದ್ರೆ ಅದು ಎತ್ತು ಎಚ್ಚೆತ್ಕೊಳ್ಳುತ್ತೆ. ಅದೇ ರೀತಿ ಮಾರ್ಗದರ್ಶನ ಅನ್ನೋದು ಈ ಚಾಟಿ ಇದ್ದಂಗೆ. ಈ ಹಳೆ ಕಾಲದ್ದು ಎತ್ತಿನ ಗಾಡಿಗಳಿರ್ತಾವಲ್ಲ, ಅದಕ್ಕೊಂದು ಗೂಟ ಹಾಕಿರ್ತಾರೆ, ಮರದ್ದು ಚಕ್ರ, ಅದಕ್ಕೊಂದು ಗೂಟ ಹಾಕಿರ್ತಾರೆ. ಗೂಟ ಹಾಕ್ಬಿಟ್ಟು ಹಿಂಗೆ ಬೆಂಡ್ ಮಾಡ್ಬಿಟ್ಟಿರ್ತಾರೆ. ಆ ಗೂಟ ತೆಗೆದ್ಬಿಟ್ರೆ ಎತ್ತಿನ ಗಾಡಿ ಎಲ್ಲ ಉರುಳೋಗ್ಬಿಡ್ತದೆ. ಆ ಗೂಟ ಇದೆಯಲ್ಲ, ಅದೇ ಮಾರ್ಗದರ್ಶನ. ನೀವು ನಿಮ್ಮ ಮನೆಗಳಲ್ಲಿ ಡೋರ್ ಇದೆ, ಪ್ರತಿಯೊಂದು ಮನೆಗೂ ಮುಖ್ಯದ್ವಾರ ಇದ್ದೇ ಇರ್ತದೆ. ಆ ಮುಖ್ಯದ್ವಾರದಲ್ಲಿ ಚಿಲ್ಕ ಇರುತ್ತೆ, ಬೀಗ ಇರುತ್ತೆ, ಲಾಕ್ ಇರುತ್ತೆ. ಈ ಲಾಕ್ ಇದೆಯಲ್ಲ, ಲಾಕ್ ಅಂಡ್ ಕೀ, ಇದೇ ಮಾರ್ಗದರ್ಶನ. ಅಂದರೆ ನೀವು ಎಷ್ಟೇ ದೊಡ್ಡ ಮನೆ ಕಟ್ಟಿದ್ರೂ ಕೂಡ ಆ ಲಾಕ್ ಇಲ್ಲದೆ ಹೋದರೆ ಆ ಮನೆಗೆ ಬೆಲೆ ಇಲ್ಲ, ಆ ಮನೆಗೆ ಯಾರೂ ಉಳ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ರಾತ್ರಿ ಎಲ್ಲ ಜಾಗರಣೆ ಮಾಡಬೇಕಾಗುತ್ತೆ. ಬಾಕ್ಲಾಕಿ ಚಿಲ್ಕ ಹಾಕಬೇಕು, ಬೀಗ ಹಾಕಬೇಕು. ಆ ಬೀಗನೇ ಮಾರ್ಗದರ್ಶನ. ಮಾರ್ಗದರ್ಶನ ಅನ್ನೋದು ನಿಮ್ಮನ್ನು ಯಾವ ರೀತಿ ಉಳಿಸುತ್ತೆ ಅನ್ನೋದಕ್ಕೆ ನಿಮಗೆ ಇದನ್ನೆಲ್ಲ ಹೇಳಿದ್ದು. ಖಂಡಿತವಾಗ್ಲೂ ಈ ವಿಡಿಯೋಗಳನ್ನು ಎರಡೆರಡು ಬಾರಿ, ಮೂರು ಮೂರು ಬಾರಿ ನೋಡಿ. ನಿಮ್ಮ ಒಂದು ಮನಸ್ಸಿನ ಕತ್ತಿ ತುಕ್ಕಿಡ್ದಿರುವಂಥದ್ದು, ಮೊಂಡ ಆಗಿರುವಂಥದ್ದು, ಅದು ಏನಕ್ಕೂ ಉಪಯೋಗ ಬರದೇ ಇದ್ದಂಗೆ ಆಗಿರುತ್ತಲ್ಲ, ಇದನ್ನು ಶಾರ್ಪ್ ಮಾಡೋದೇ ನನ್ನ ಕೆಲಸ. ನಾನೊಬ್ಬ ಸಾಣಿ ಹಿಡಿಯುವಂಥ, ಚಾಕು, ಕತ್ರಿ, ಕತ್ತಿ, ನಿಮ್ಮ ಮಚ್ಚು ಏನೇನಿರುತ್ತೋ ಇದೆಲ್ಲ ಮೊಂಡ ಆಗಿರೋದನ್ನು ಸರಿಪಡಿಸೋನು. ಒಡೆದೋಗಿದ್ರೆ ವೆಲ್ಡ್ ಮಾಡ್ತೀನಿ, ಮತ್ತೆ ತಿರ್ಗಾ ಅದನ್ನು ಉಪಯೋಗಿಸೋ ರೀತಿ, ಸದುಪಯೋಗ ಪಡಿಸೋ ರೀತಿ ನಾನು ವೆಲ್ಡ್ ಮಾಡೋನು. ಬಟ್ಟೆಗಳು ಹರಿದೋಗಿದ್ರೆ ಆ ಹರಿದೋಗಿರೋದನ್ನು ಟೈಲರಿಂಗ್ ಮಿಷಿನಲ್ಲಿ ಹೊಲಿದು ಮತ್ತೆ ತಿರ್ಗಾ ಜೋಡಿಸುವಂಥವನು. ನಿಮ್ಮ ಪೀಠೋಪಕರಣಗಳು ಕಾಲು ಕಟ್ಟಾಗಿದೆ, ಏನೋ ಒಂದು ಹೋಗ್ಬಿಟ್ಟಿದೆ ಅಂದರೆ ಮತ್ತೆ ತಿರ್ಗಾ ಅದನ್ನು ಜೋಡಣೆ ಮಾಡಿ ಅದಕ್ಕೆ ಮರುಜೀವ ಕೊಡುವಂಥವನು. ಸೊ ನಾನು ವೆಲ್ಡರ್ ಇದ್ದಂಗೆ ನಿಮ್ಮ ಕಬ್ಬಿಣದ ಗೇಟ್ ಮುರಿದೋಗಿದೆ, ಕಿಟಕಿ ಮುರಿದೋಗಿದೆ, ಅದನ್ನು ಮತ್ತೆ ತಿರ್ಗಾ ಜಾಯಿಂಟ್ ಮಾಡೋದು. ನನ್ನ ಕೆಲಸ ಏನು ಅಂದರೆ ರಿಪೇರಿ ಮಾಡೋದು. ಗಂಡ ಹೆಂಡತಿ ಜಗಳ ಆಡ್ಕೊಂಬಿಟ್ಟಿರ್ತಾರೆ, ಹಂಗಂತೇಳಿ ನಾನು ವೆಲ್ಡರು, ಕಾರ್ಪೆಂಟ್ರ್ ಕೆಲಸ ಮಾಡ್ತೀನಿ, ಮೇಸ್ತ್ರಿ ಕೆಲಸ ಮಾಡ್ತೀನಿ ಅಂತಲ್ಲ. ಉದಾಹರಣೆ ಹೇಳ್ತಾ ಇದ್ದೀನಿ ನಿಮಗೆ. ಮನೆ, ಮನಗಳು, ಜೀವನ ಅಥವಾ ನಿಮ್ಮ ವ್ಯಾಪಾರ ವ್ಯವಹಾರ, ವೈಯಕ್ತಿಕವಾಗಿ ಏನಾದರೂ ರಿಪೇರಿ ಆಗಿದ್ದರೆ ಅದನ್ನು ರಿಪೇರಿ ಮಾಡುವಂಥದ್ದೇ ನನ್ನ ಮೂಲ ಕೆಲಸ. ನಾನೊಬ್ಬ ರಿಪೇರಿ ಮಾಡುವಂಥ ಮೇಷನ್ ಅಂದ್ಕೊಳ್ಳಿ, ಸೊ ನಾನೊಬ್ಬ ಮೆಕ್ಯಾನಿಕ್ ಅಂದ್ಕೊಳ್ಳಿ, ಸೊ ನನ್ನನ್ನು ಒಬ್ಬ ಟೈಲರ್ ಅಂದ್ಕೊಳ್ಳಿ. ಅಗೈನ್ ಮತ್ತೆ ಬಟ್ಟೆ ಹೊಲ್ಕೊಡಿ ಗುರುಗಳೇ ಅಂತ ಕೇಳ್ಬಿಡಿ, ನಾನು ಆ ಟೈಲರ್ ಬಗ್ಗೆ ಮಾತಾಡ್ತಾ ಇಲ್ಲ. ರಿಪೇರಿ ಕೆಲಸ ಮಾಡೋನು, ಮರುಜೀವವನ್ನು ನೀಡೋನು. ಎಷ್ಟೋ ಜನ ಕೇಳ್ತಾರೆ, ಗುರುಗಳೇ ನೀವು ನನ್ನ ಭವಿಷ್ಯ ಹೇಳ್ತೀರಾ ಅಂತ. ಖಂಡಿತವಾಗ್ಲೂ ದಯಮಾಡಿ ನಿಮ್ಮಲ್ಲಿ ಕಳಕಳಿಯ ಮನವಿ, ನಾನು ಭವಿಷ್ಯವನ್ನು ಹೇಳೋದಿಲ್ಲ. ಭವಿಷ್ಯವನ್ನು ರೂಪಿಸೋದಕ್ಕೆ ಮಾತ್ರ ನನ್ನ ಹತ್ರ ಬನ್ನಿ. ಏನನ್ನು ಮಾಡಬೇಕು, ಹೇಗೆ ಮಾಡಬೇಕು, ಏನನ್ನು ಮಾಡಬಾರ್ದು, ಇದೆಲ್ಲವನ್ನು ನಾನು ಹೇಳ್ಕೊಡ್ತೀನಿ. ಭವಿಷ್ಯ ನಾನು ಹೇಳೋದಿಲ್ಲ. ನೀವು ಯಾರಾದರೂ ಬೇರೆಯವ್ರ ಹತ್ರ ಭವಿಷ್ಯ ಕೇಳಕ್ಕೆ ಬೇಕಾದ್ರೂ ಹೋಗಿ. ಭವಿಷ್ಯವನ್ನು ರೂಪಿಸೋದಕ್ಕೆ ಬನ್ನಿ, ಸೃಷ್ಟಿ ಮಾಡ್ಕೊಳ್ಳೋದಕ್ಕೋಸ್ಕರ ಬನ್ನಿ, ನಿರ್ಮಿಸ್ಕೊಳ್ಳೋದಕ್ಕೋಸ್ಕರ ಬನ್ನಿ, ಅಥವಾ ನಿಮ್ಮ ಸಮಸ್ಯೆಗಳೇನಾದರೂ ಇದ್ದರೆ ಖಂಡಿತವಾಗ್ಲೂ ಪರಿಹಾರ ಮಾಡ್ಕೊಳ್ಳೋದಕ್ಕೋಸ್ಕರ ಬನ್ನಿ. ನಿಮ್ಮ ಯಶಸ್ಸು, ಕೀರ್ತಿ, ಗುರಿ ಸಾಧನೆಗೆ ಹಂತ ಹಂತವಾಗಿ ಮಾರ್ಗದರ್ಶನವನ್ನು ಕೇಳೋದಕ್ಕೋಸ್ಕರ ಬನ್ನಿ. ಖಂಡಿತವಾಗ್ಲೂ ನಿರಂತರವಾದ ಮಾರ್ಗದರ್ಶನ ನಿಮಗೆಲ್ಲ ನೀಡ್ತೀನಿ. ನೀವು ಇದಕ್ಕೆ ಮಾತ್ರ ಬರಬೇಕು ಹೊರತು ಭವಿಷ್ಯ ಕೇಳಕ್ಕೆ ಖಂಡಿತವಾಗ್ಲೂ ಬರಬೇಡಿ. ಈ ವಿಡಿಯೋ ನಿಮಗಿಷ್ಟ ಆದರೆ ನಿಮ್ಮೆಲ್ಲ ಸ್ನೇಹಿತರಿಗೆ, ಆತ್ಮೀಯರಿಗೆ ತಪ್ಪದೇ ಮರೆಯದೆ ಶೇರ್ ಮಾಡಿ. ಪಾಸಿಟಿವ್ ವಿಚಾರಗಳನ್ನು ಪ್ರತಿಯೊಬ್ಬರಿಗೂ ಹಂಚಿ. ಜ್ಞಾನ ಹಂಚೋದ್ರಿಂದ ಬೆಳೆಯುತ್ತೆ. ಸಾಕಷ್ಟು ಜನಕ್ಕೆ ತಿಳುವಳಿಕೆ ಇರೋದಿಲ್ಲ, ಅರಿವಿರೋದಿಲ್ಲ, ಎಚ್ಚರಿಕೆ ಜಾಗೃತಿ ಇರೋದಿಲ್ಲ, ವಿವೇಚನೆ ಪ್ರಜ್ಞೆ ಇರೋದಿಲ್ಲ. ನೀವು ಕೇಳುವಂತಹ ಪ್ರಶ್ನೆಗಳನ್ನು ಅಥವಾ 20 ವರ್ಷದ ಅನುಭವಗಳನ್ನು ನಿಮ್ಮೊಂದಿಗೆ ಹಂಚ್ಕೊಳ್ತಾ ಇರ್ತೀನಿ. ಆ ಒಂದು ವಿಷಯ, ಆ ಒಂದು ವಿಚಾರ ನಿಮ್ಮ ಜೀವನವನ್ನು ಪರಿವರ್ತನೆ ಮಾಡುತ್ತೆ, ನಿಮ್ಮ ಬದಲಾವಣೆ ಮಾಡುತ್ತೆ, ರೂಪಾಂತರಣ ಕೂಡ ಮಾಡುತ್ತೆ. ನಿಮ್ಮ ಯಾವುದೇ ರೀತಿ ಸಮಸ್ಯೆಗಳಿದ್ದರೆ ದಯಮಾಡಿ ನೇರವಾಗಿ ಬಂದು ಭೇಟಿ ಮಾಡಿ. ನಿಮ್ಮೆಲ್ಲ ರೀತಿ ಸಮಸ್ಯೆಗಳನ್ನು, ತೊಂದರೆಗಳನ್ನು, ಕಷ್ಟಗಳನ್ನು, ಕುಂದುಕೊರತೆಗಳನ್ನು, ಅಡೆತಡೆಗಳನ್ನು ಮುಕ್ತವಾಗಿ, ಆಪ್ತವಾಗಿ ಸಮಾಲೋಚನೆಯ ನಂತರ ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ನಿಮ್ಮ ಪೂರ್ವಾಪರಗಳನ್ನು ತಿಳಿದು ನಿಮ್ಮ ಸಮಸ್ಯೆಗೆ ಪರಿಹಾರ ಕೊಡೋದ್ರ ಜೊತೆಗೆ ನಿಮ್ಮ ಅಭಿವೃದ್ಧಿ ಸಮೃದ್ಧಿ ಹೊಂದೋದಕ್ಕೆ ಅಥವಾ ನಿಮ್ಮ ಯಶಸ್ಸು ಕೀರ್ತಿ ಗಳಿಸೋದಕ್ಕೆ, ಗುರಿ ಸಾಧನೆ ಮಾಡೋದಕ್ಕೆ ಹಂತ ಹಂತವಾಗಿ ನಿರಂತರವಾದ ಬೆಂಬಲ ಕೂಡ ಸಿಗುತ್ತೆ. ಎಲ್ರಿಗೂ ಒಳ್ಳೆಯದಾಗಲಿ. ನಾಳೆ ಮತ್ತೆ ಭೇಟಿಯಾಗೋಣ ಮತ್ತಷ್ಟು ಸತ್ವಭರಿತ ವಿಚಾರಗಳೊಂದಿಗೆ. ಎಲ್ಲರೊಳಗಡಗಿರುವ ಭಗವಂತನಿಗೆ ನನ್ನ ಭಕ್ತಿಪೂರ್ವ ಪ್ರಣಾಮಗಳು. ಸರ್ವೇ ಜನೋ ಸುಖಿನೋ ಭವಂತು. ಶುಭರಾತ್ರಿ.